ನಮ್ಮ ಸಭಾಪತಿಭ್ಯಶ್ಚ ಪ್ರಪ್ರಥಮ ಬಾರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸುತ್ತಾ ಹಾಗೂ ಈ ಒಂದು ಹೋರಾಟದಲ್ಲಿ 2.5 ವರ್ಷಗಳಿಂದ ಈ ಒಂದು ಹೋರಾಟ ಮತ್ತೆ ಕಾರ್ಯ ನಡೀತಾ ಇತ್ತು.
ಸಾಕಷ್ಟು ಜನ, 23 ಜನ ರಾಜ್ಯ ಪದಾಧಿಕಾರಿಗಳು ಸೇರಿಕೊಂಡು ರಾಜ್ಯದ 31 ಜಿಲ್ಲೆಗಳಲ್ಲಿ ಸಂಘಟನೆಯನ್ನು ಮಾಡಿ 224 ತಾಲೂಕುಗಳಲ್ಲಿ ಅರ್ಚಕರು, ಪುರೋಹಿತರು, ಅಡಿಗೆಯವರ ಕಷ್ಟ ಸುಖಗಳನ್ನು ನೋಡಿಕೊಂಡು ಆ ಒಂದು ವಿಚಾರವಾಗಿ
ಕಾರ್ಮಿಕರು, ಕಟ್ಟಡ ಕಾರ್ಮಿಕರನ್ನ ಇವತ್ತು ಅಸಂಘಟಿತ ಕಾರ್ಮಿಕರು ಅಂತ ಸೇರಿಸಿಕೊಂಡಿದ್ದಾರೆ. ಈಗ ಅನೇಕ ರೀತಿಯ ವೃತ್ತಿಪರ ಸಂಘಟನೆ, ವೃತ್ತಿ ಪ್ರವೃತ್ತಿ ಅಂತ ಹೇಳ್ತೀವಿ. ವೃತ್ತಿ ಮಾಡುವಂತವರಿಗೆ ಯಾರೋ ಅವನಿಗೆ ಸಂಬಳ ಕೊಡೋರು ಇರ್ತಾರೆ, ಅಂತವ್ರನ್ನ ಮಾತ್ರ ಗುರುತಿಸಿ ಅವರಿಗೆ ಅಸಂಘಟಿತರು ಅಂತ ಕೊಡ್ತಾ ಇದ್ದಾರೆ. ಇದು ಸಂವಿಧಾನದಲ್ಲಿ ಇರ್ತಕ್ಕಂಥದ್ದು.
वदनं मधुरं नयनं मधुरं हसितुरं नयनं मधुरं हसितं मधुरं हृदयं मधुरं गमनं मधुरं मधुरं।